ಡಿಸಿಎಂ ಡಿಕೆ ಶಿವಕುಮಾರ್ ಹುಟ್ಟುಹಬ್ಬ ಹಿನ್ನೆಲೆ ಅಭಿಮಾನಿಗಳಿಂದ ಮಂಡ್ಯದ ಸಂಜಯ್ ವೃತ್ತದಲ್ಲಿ ಹುಟ್ಟುಹಬ್ಬ ಆಚರಣೆ. ಡಿಕೆ ಶಿವಕುಮಾರ್ ಬೃಹತ್ ಕಟೌಟ್ ಅಳವಡಿಕೆ. ಕಟೌಟ್ನಲ್ಲಿ ಮುಂದಿನ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಎಂದು ಬರಹ ಐವತ್ತು ಅಡಿ ಫ್ಲೆಕ್ಸ್ನಲ್ಲಿ ರಾರಾಜಿಸಿದ ಡಿಕೆಶಿ. ಡಿಕೆಶಿ ಕಟೌಟ್ ಮುಂದೆ ಕೇಕ್ ಕತ್ತರಿಸಿ ಸಂಭ್ರಮ. ಮುಂದಿನ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಎಂದು ಘೋಷಣೆ. ಜೈಕಾರ ಕೂಗಿ ಸಂಭ್ರಮಿಸಿದ ಕಾಂಗ್ರೆಸ್ ಕಾರ್ಯಕರ್ತರು. ಬಳಿಕ ಮಂಡ್ಯ ವಿಮ್ಸ್ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ. ನೂರಾರು ರೋಗಿಗಳಿಗೆ ಹಣ್ಣು ಹಂಪಲ ವಿತರಿಸಿ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಆಚರಣೆ. Girish, N K S T V four news, Mandya.
ರಾಜ್ಯದ ಆಸ್ತಿ ಇದ್ದಂಗೆ ಡಿ ಕೆ ಶಿವಕುಮಾರ್ ಸಾಹೇಬರು ಒಬ್ಬ ರೈತನ ಮಗ. ರೈತನ ಮಗ ಇವತ್ತು ಇಲ್ಲಿವರೆಗೆ ಬಂದಿದ್ದಾರೆ ಅಂದರೆ ಕಾಂಗ್ರೆಸ್ ಅವರು ಹೆಮ್ಮೆ. ಕಾಂಗ್ರೆಸ್ ಯಾಕೆ ಹೆಮ್ಮೆ ಅಂತ ಹೇಳ್ತೀವಿ ಅಂದರೆ ಅವರು ಇವತ್ತಿನಿಂದ ಮೊದಲಿನಿಂದನೂ ಕಾಂಗ್ರೆಸ್ ಅನ್ಕಂದೇ ಬಂದು ಇವತ್ತು ಪಕ್ಷನ ಕಟ್ಟೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಚಿಕ್ಕ ವಯಸ್ಸಿನಲ್ಲೇ ಎನ್ ಎಸ್ ಐಯಿಂದ ಗುರುತಿಸ್ಕೊಂಡು ಯೂತ್ ಕಾಂಗ್ರೆಸ್ಸಿಂದ ಬಂದು ಇವತ್ತು ನಮ್ಮಂಥ ಯುವಕರಿಗೆ ಆಶಾಕಿರಣರಾಗಿದ್ದಾರೆ. ಹಾಗೇ ರೀತಿ ಏಳು ಕೋಟಿ ಜನಗಳಲ್ಲಿ ನಮ್ಮ ಕಾಂಗ್ರೆಸ್ ಯಾರು ನಿಷ್ಠಾವಂತ ಕಾರ್ಯಕರ್ತರನ್ನ ಇವ್ರನ್ನ ಒಂದು ಉದಾಹರಣೆಯಾಗಿ ತಗೊಳ್ಬೋದು. ಯಾಕೆಂದರೆ ಇವ್ರ ಸಿದ್ಧಾಂತನೇ ಬೇರೆ. ಇವರು ಕಾಂಗ್ರೆಸ್ ಬಿಟ್ಟು ಇನ್ಯಾವುದೇ ರೀತಿಯೂ ನಾನು ಕಾಂಗ್ರೆಸ್ ಅಂದರೆ ನನ್ನ ಮನೆ ಅಂತ ಹೇಳ್ಕೊಬಂದಿದ್ದಾರೆ. ಅದೇ ರೀತಿ ನಮಗೂ ಯಾವುದೇ ರೀತಿ ಮಾಡಬೇಡಿ ಅಂತ ಹೇಳಿದ್ರು ಫಂಕ್ಷನ್ ಈ ಕಾರ್ಗಿಲ್ ಇದೆಲ್ಲ ಇರೋದ್ರಿಂದ, ಇದು ಕಾರ್ಗಿಲ್ ಅಂತ ಹೇಳ್ತೀನಿ, ಯುದ್ಧ ನಡೀತಾ ಇರೋದ್ರಿಂದ ಇನ್ನು ಪಾಕಿಸ್ತಾನ ಇಂಡಿಯಾ ಬೇಡ ಅಂತ ಹೇಳಿದರು. ನಾವು ಆದ್ರೂ ನಮ್ಮ ಎಲ್ಲರ ನೇತೃತ್ವದಲ್ಲಿ ನಮ್ಮ ಸಿ ಕೆ ನಾಗರಾಜಣ್ಣ ಇರ್ಬೋದು, ಉಂಡಳ್ಳಿ ಶಿವಪ್ಪಣ್ಣ ಇರ್ಬೋದು, ನಮ್ಮ ಅಶೋಕಣ್ಣ ಇರ್ಬೋದು, ಎಲ್ಲರೂ ಹೇಳಿ ಇಲ್ಲ ಮಾಡೋಣ ಅಂತ ಹೇಳಿದ್ರು. ಹಾಗಾಗಿ ನಾವೆಲ್ಲ ಸೇರ್ಕೊಂಡು ಒಮ್ಮತದಿಂದ ಡಿ ಕೆ ಶಿವಕುಮಾರ್ದ ಆ ಹುಟ್ಟುಹಬ್ಬನ ಒಂದು ವ್ಯವಸ್ಥಿತವಾಗಿ ರೋಗಿಗಳಿಗೆ ಇಡೀ ಮಂಡ್ಯ ನಮ್ಮ ಜಿಲ್ಲಾಸ್ಪತ್ರೆಯಲ್ಲಿ ಎಷ್ಟು ಜನ ರೋಗಿಗಳವರು ಅವ್ರಿಗೆ ಹಣ್ಣು ಹಂಪಲು ಕೊಡುವಂಥದ್ರ ಮುಖಾಂತರ ಅವರ ಸಂಭ್ರಮವನ್ನು ಆಚರಿಸ್ತಾ ಇದೀವಿ.
ಮತ್ತೊಂದು ಕಡೆ ಮುಂದಿನ ಮುಖ್ಯಮಂತ್ರಿ ಅನ್ನೋ ಒಂದು ಘೋಷಣೆಗಳು ಕೂಡ ಕೂಗಿದೆ, ಫ್ಲೆಕ್ಸ್ನಲ್ಲಿ ಕೂಡ
ಸೊ ಮುಂದಿನ ಮುಖ್ಯಮಂತ್ರಿ ಯಾಕೆ ಕೂಗಬಾರ್ದು? ಅದು ನಾವು ಒಕ್ಕಲಿಗರಲ್ಲಿ ಮೋಸ್ಟ್ ಸ್ಟ್ರಾಂಗೆಸ್ಟ್ ಕಾಂಗ್ರೆಸ್ ಪಾರ್ಟಿಲಿ ನಾಯಕರು ಅಂತ ಯಾರು ಇದ್ದರೆ ಅದು ಡಿ ಕೆ ಶಿವಕುಮಾರ್ ಅವರು. ಮಂಡ್ಯ ಇರ್ಬೋದು, ಕೋಲಾರ ಇರ್ಬೋದು, ಮೈಸೂರು ಇರ್ಬೋದು, ಚಿಕ್ಕಬಳ್ಳಾಪುರ ಇರ್ಬೋದು, ದೊಡ್ಡಬಳ್ಳಾಪುರ ಇರ್ಬೋದು, ತುಮಕೂರು ಇರ್ಬೋದು, ನಮ್ಮ ಮೈಸೂರು ಪ್ರಾಂತ್ಯ ಹಾಸನ ಇರ್ಬೋದು. ಈ ಮೈಸೂರು ಎಂಟು ಪ್ರಾಂತ್ಯಗಳಲ್ಲಿ ಡಿ ಕೆ ಶಿವಕುಮಾರ್ ಪ್ರಾಮುಖ್ಯತೆ ಒಕ್ಕಲಿಗರು ಅಂತ ಹೇಳಿ ನಮ್ಮ ಒಕ್ಕಲಿಗರು ಜಿಲ್ಲೆ ಇರುವಂಥ ಎಂಟು ಜಿಲ್ಲೆಗಳು ಒಂದೇ ಸಮ ಡಿ ಕೆ ಶಿವಕುಮಾರ್ಗೆ ಕೊಡಬೇಕು ಸಿ ಮುಖ್ಯಮಂತ್ರಿ ಸ್ಥಾನ ಅಂತೇಳಿ ಓಟ್ ಕೊಟ್ಟಿರೋದು. ಆದ್ದರಿಂದ ನಾವು ನಮ್ಮ ಒತ್ತಾಯ ಏನು ಅಂದರೆ ಆಲ್ರೆಡಿ ಮೋಸ ಆಗಿದೆ ನಮಗೆ. ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರು ಹೇಳ್ತಾರೆ ಹಂಡ್ರೆಡ್ ಪರ್ಸೆಂಟ್ ನಮಗೆ ಒಳ್ಳೇದಾಗುತ್ತೆ, ಮುಂದೆ ಯಾವತ್ತೋ ಒಂದಿನ ನಾವು ಅಧಿಕಾರ ಇದು ಮಾಡೋದು ಬೇಡ, ನಾವು ಒಬ್ಬ ಕಾರ್ಯ ಕಾರ್ಯ ಕಾರ್ಯಕರ್ತನ ಥರ ಇರೋಣ, ಕಾಂಗ್ರೆಸ್ ಕಟ್ಟಾಳೋ ಥರ ಇರೋಣ, ಅದಾಗದೇ ನಮಗೇನೋ ಮಾಡಿದ್ರು ಮುಖ್ಯಮಂತ್ರಿ ಅವ್ರು ಸಿಗಲಿ ಅನ್ನೋ ಭಾವನೆಯಲ್ಲಿದ್ದಾರೆ. ನಾವು ನಮ್ಮ ಇದರಲ್ಲಿ ಡಿ ಕೆ ಶಿವಕುಮಾರ್ ಕಾರ್ಯವೈಖರಿ ನೋಡಿದ್ದೀವಿ. ಯಾವ್ಯಾವ್ದಿರ್ಬೋದು, ಅವರು ಪವರ್ ಮಿನಿಸ್ಟರ್ ಆಗಿದ್ದಾಗ, ಹಿಂದೆ ನಗರಾಭಿವೃದ್ಧಿ ಮಿನಿಸ್ಟರ್ ಆಗಿದ್ದಾಗ, ಪವರ್ ಮಿನಿಸ್ಟರ್ ಆದಮೇಲೆ ಇನ್ನೂರೈವತ್ತು ಮೆಗಾವ್ಯಾಟ್ ಇರ್ಬೋದು. ಇವತ್ತು ಅವತ್ತಿನ ಏನಿತ್ತು ಲೋಡ್ ಶೆಡ್ಡಿಂಗು, ಅದೆಲ್ಲ ಒಂದು ಸಾಕ್ಷಿ ಗುಡ್ಡೆ ನಮ್ಮ ನಾಯಕರು ಹೇಳ್ತಾ ಇರ್ತಾರೆ, ಒಂದೊಂದು ಸಾಕ್ಷಿ ಗುಡ್ಡೆ ನಿಮ್ಮ ನಿರ್ ನಿರ್ಮಿಸಬೇಕು. ಯಾವುದೇ ಒಂದು ಚಾನ್ಸ್ ಸಿಕ್ಕಿದಾಗ, ಯಾವುದೇ ಒಂದು ಮಂತ್ರಿಗಿರಿ ಸಿಕ್ಕಿದಾಗ ಆ ಚಾನ್ಸ್ನ ನಿಭಾಯಿಸ್ಕೊ ಬಂದಿದ್ದಾರೆ. ಹೈಕಮಾಂಡ್ ಹೇಳಿರೋದಿರ್ಬೋದು.
ಅಂತ ವಿಶ್ವಾಸ ಇದೆಯಾ ಸರ್?
ಹೌದು, ಅದೇ ರೀತಿ ಅದಕ್ಕೆ ಬರ್ತಾ ಇದ್ದೀನಿ. ನೀವೇನು ಹೇಳ್ತಾ ಇದ್ದೀರಾ, ನಾನು ಅದೇ ಉದಾಹರಣೆ ಕೊಟ್ಕೊಂಡು ಬರ್ತಾ ಇದ್ದೀನಿ. ಅವ್ರು ಏನೇನು ಮಾಡಿದ್ದಾರೆ, ಸಾಕ್ಷಿ ಗುಡ್ಡೆಗಳು ಇನ್ನೂರು ಮೆಗಾವೆಟ್ ಹೇಳಿದ್ರಲ್ಲ ಸೋಲಾರ್ ಪ್ರಾಜೆಕ್ಟಿಂದ, ಅದು ಅವ್ರ ಸಾಕ್ಷಿ ಗುಡ್ಡೆ. ಇವತ್ತು ಸೋಲಾರು ಎಲ್ಲರಿಗೂ ಇದು ಯಾವ್ದನ್ನ ಟಿ ಸಿಗಳು ಎಷ್ಟು ಬೇಗ ತಲುಪ್ತೈತೆ, ಅದೆಲ್ಲ ಡಿ ಕೆ ಶಿವಕುಮಾರ್ ಅವರೇ ಕಾರಣ. ಆ ಥರದ್ದು ಮುಂದೆನೂ ತುಂಬ ಇನ್ನೂ ಯೋಜನೆಗಳು ಇದ್ದಾವೆ. ಇವಾಗ ಗ್ರೇಟರ್ ಬೆಂಗಳೂರು ಮಾಡ್ತಾ ಇದ್ದಾರೆ, ಅದೇ ರೀತಿ ತುಂಬ ಯೋಜನೆಗಳಿದೆ. ಅಂಥ ಮನುಷ್ಯಂಗೆ ಇವಾಗ ಅರವತ್ತ್ಮೂರು ವರ್ಷ, ಅವ್ರಿಗೆ ಇನ್ನೂ ಮುಂದಿನ ಹೆಚ್ಚು ರೀತಿಯಲ್ಲಿ ನಮ್ಮ ನಾಯಕರು ಕೆಲಸ ಮಾಡೋಕ್ಕೆ ಆಲ್ರೆಡಿ ತೋರಿಸಿದ್ದಾರೆ ರಾಜ್ಯ ಜನಕ್ಕೆ ಡಿ ಕೆ ಶಿವಕುಮಾರ್ ಶಕ್ತಿ ಏನು ಅಂತ. ಅದೇ ರೀತಿ ನಮ್ಮ ಒಕ್ಕಲಿಗರಲ್ಲಿ ಏನು ಪ್ರಾಮುಖ್ಯತೆ ಇದೆಯೋ ಎಲ್ಲರೂ ನಾವು D K Shivakumar C M ಆಗಲಿ ಅನ್ನೋದ್ರಲ್ಲಿ ಏನು ತಪ್ಪಿಲ್ಲ. ಅದೇ ರೀತಿ ನಾವು ಹೇಳ್ತಾ ಇದೀವಿ, ಇವತ್ತು ಹೈಕಮಾಂಡ್ಗೆ ಕಡ ಎಚ್ಚರಿಕೆ ಕೊಡ್ತಾ ಇದ್ದೀವಿ, ನೀವು ಡಿ ಕೆ ಶಿವಕುಮಾರನ್ನ ಮುಂದಿನ ಮುಖ್ಯಮಂತ್ರಿ ಮಾಡಲೇಬೇಕು. ಇಲ್ಲ ಅಂದ ಅಂತ ಕಾರಣದಲ್ಲಿ ನಮ್ಮ ಒಕ್ಕಲಿಗರ ಸಂಘ ಇರ್ಬೋದು, ನಮ್ಮ ಮಂಡ್ಯ ಡಿಸ್ಟಿಕ್ ಇರ್ಬೋದು, ಎಲ್ಲರನ್ನೂ ಉಗ್ರ ಪ್ರತಿಭಟನೆ ಅಂತೂ ಡಿಸೆಂಬರ್ ನಂತರ, ಇವಾಗ ಎರಡೂವರೆ ವರ್ಷ ಅಂತ ಹೇಳಿದ್ದಾರೆ, ಅದಾದಮೇಲೆ ಡಿಸೆಂಬರ್ ನಂತರ ಉಗ್ರ ಪ್ರತಿಭಟನೆ ಅಂತೂ ಮಾಡ್ತೀವಿ.
ಜೈ ಕರ್ನಾಟಕ.